ಎಸ್, ಹಾಂ ಹಾಂ
ಹೌದು, ನಾವು ಎಲ್ಲೇ ಹೋದ್ರೂ ಅಷ್ಟೇ ಪುಟ್ಟವರಾಗಿರೋದ್ರಿಂದ ಹೋಗ್ದಾಗ ನಾವು ಫ್ರೆಶ್ ಆಗಿ ನೋಡ್ತಿರ್ತೀವಿ, ಅಯ್ಯೋ ಇವ್ರನ್ನೆಲ್ಲ ಟಿ ವಿಲಿ ನೋಡ್ತಾ ಇದ್ವಿ ನಾವು, ಏನು ಇವಾಗ ಹಿಂಗೆ ನಾನು ಇವ್ರ ಜೊತೆಲಿದ್ದೀನಿ ಅಂತ ಖುಷಿ ಆಗ್ತಿರುತ್ತೆ.
ಎಸ್ ಹೌದು ಹೌದು. ಸೊ ಅದು ಅದಾದಮೇಲೆ ನಾನು ಆಪ್ತಮಿತ್ರ ಮಾಡಿದೆ. ಅದನ್ನು ನನಗೆ ಅಚಾನಕ್ಕಾಗಿ ಸಿಕ್ಕಿರುವಂಥ ಮೂವಿ ಅದು.
ಹ್ಮ್.
ಸೊ ಆ ಕಲ್ಯಾಣಿ ಮಾಡಿದೆ. ಕಲ್ಯಾಣಿ ಎಲ್ಲೋ ನನಗೆ ತುಂಬ ಪ್ಲಸ್ ಆಯಿತು ನನಗೆ. ಹೆಂಗೆ ಅಂದರೆ ಜನ ನಾನು ಗುರ್ತ್ಸೋಕ್ಕೆ ಶುರು ಮಾಡಿದ್ರು. ಬಟ್ ಗುರ್ತಿಸೋದ್ರಲ್ಲೂ ನನ್ಗೆ ಸ್ವಲ್ಪ ಎಡವ್ತಾ ಇದ್ರು ಜನ, ಯಾಕಂದರೆ ಡೌಟು ಅವ್ರಿಗೆ, ಇದು ನಾನೋ ಅಲ್ವೋ ಅಂತ. ಯಾಕಂದರೆ ಕಲ್ಯಾಣಿ ಪಾತ್ರದಲ್ಲಿ ಲೈಕ್ ಹೆಂಗೆ ಅಂದರೆ ಮದುವೆ ಆಗಿರುತ್ತೆ, ಸ್ಯಾರಿ ಹಾಕ್ಕೊಂಡಿರ್ತೀನಿ, ಉದ್ದ ಜಡೆ ಆ ಥರ ಎಲ್ಲ ಇರ್ತಿತ್ತು, ಫುಲ್ ಡಾರ್ಕ್ ಮೇಕಪ್ ಅದರಲ್ಲಿ.
ಹ್ಮ್ ಹ್ಮ್.
ನಾನು ಅಂತಲೇ ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಹಾಗಿದ್ರೆ ನಿಜವಾಗ್ಲೂ ಉದ್ದ ಜಡೆ ಇತ್ತಾ ನಿಮ್ಗೆ ಅಂತ?
ನನಗಿರೋದೇ ಶಾರ್ಟ್ ಹೇರ್ ನನಗೆ, ಆ್ಯಂಡ್ ಕರ್ಲಿ ಹೇರ್ ಇರೋದು.
ಓಕೆ.
ಆ್ಯಂಡ್ ನಾನು ಆಚೆ ಬಂದಾಗ ಯಾವಾಗಲೂ ಮಾಡರ್ನ್ ಔಟ್ಫಿಟ್ಟಲ್ಲಿರುವೆ. ಜನಕ್ಕೆ ಇದು ನೀವಾ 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 ಅಂತ ಕೇಳಿ ಆಮೇಲೆ ನೋಡ್ತಾ ಕನ್ಫ್ಯೂಷನ್ಸ್ ಇತ್ತು.
Confusions ಇತ್ತು ಅವ್ರು ಸ್ವಲ್ಪ.
ಮತ್ತು ಅದಾದಮೇಲೆ ಎಲ್ಲ ಕ್ಲಿಯರ್ ಆಯಿತು, ಇಲ್ಲ ಇದು ನಾನೇ ಅನ್ನೋದು.
ಹ್ಮ್ ಹ್ಮ್.
ಹಾಂ,
ಓಕೆ, ನೀವು ಇಷ್ಟೆಲ್ಲ ಬಂದಮೇಲೆ ಈಗ ಸೋಷಿಯಲ್ ಮೀಡಿಯಾ ಅನ್ನೋದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ,
ಸೊ ನೀವು ಆಲ್ಮೋಸ್ಟ್ ಆಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಾ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಆ್ಯಂಡ್ ನಿಮ್ಮನ್ನು ಕೆಲವು ಜನ ಫಾಲೋನು ಮಾಡ್ತಿರ್ತಾರೆ.
ಹ್ಞೂ, ಓಕೆ,
ಬಟ್ ನೀವು ಕೆಲವೊಂದು ಪೋಸ್ಟ್ ಹಾಕಿದಾಗ ಇಲ್ಲ ಕೆಲವೊಂದು ನೀವೇನಾದರೂ ಮಾಡಿದಾಗ ಯಾವುದಾದ್ರೂ ಕಾಂಟ್ರವರ್ಸಿಗೆ ಏನಾದರೂ ಹೋಗಿರೋದಿದೆಯಾ?
ಹಾಂ, ಖಂಡಿತವಾಗ್ಲೂ. ಈ ಟಿಕ್ಟಾಕ್ ಅನ್ನೋ ಒಂದು ಆ್ಯಪ್ ಇತ್ತು.
ಓಕೆ.
ಆ ಆ್ಯಪ್ ಇದ್ದಾಗ ನನಗಂತೂ ಸಿಕ್ಕಾಪಟ್ಟೆ ಫಾಲೋವರ್ಸಲ್ಲಿ ಹೆಚ್ಚು ಕಮ್ಮಿ ಮಿಲಿಯನ್ವರೆಗೂ ಫಾಲೋವರ್ಸ್ ಇದ್ದರು ನನಗೆ.
ಓ ಫೈನ್.
ಹಾಂ, ಆ ಟೈಮಲ್ಲಿ ನಾನು ಯಾವುದೋ ಒಂದು ಯಾವುದೋ ಫಂಕ್ಷನ್ಗೆ ಹೋಗಿದ್ದೆ, ಮುಗಿಸ್ಕೊಂಡು ಬಂದೆ, ಒಂದೇ ಒಂದು ವೀಡಿಯೋ ಮಾಡಿದೆ. ಗಾಗ್ರಾ ಹಾಕ್ಕೊಂಡಿದ್ದೀನಿ.
ಓಕೆ.
ಗಾಗ್ರಾ ಹಾಕ್ಕೊಂಡಾಗ ಏನಾಗುತ್ತೆ, ನಿಮಗೆ ಈ ಬೆಲ್ಲಿ ಪಾರ್ಟ್ ಕಣ್ ಕಾಣ್ ಕಂಡೇ ಕಾಣುತ್ತೆ, ಎಲ್ರಿಗೂ ಕಾಣಿಸುತ್ತಲ್ವಾ?
ಹಾಂ, ಕಾಣ್ ಕಾಣ್ ಕಾಣಿಸುತ್ತೆ ಕಾಣಿಸುತ್ತೆ ಕಾಣಿಸುತ್ತೆ.
ಸೊ ಅದನ್ನು ಪೋಸ್ಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಈ ವಿಡಿಯೋ ಡಿಲೀಟ್ ಮಾಡು, ಇದು ನಮ್ಮ ಸಂಸ್ಕೃತಿ ಅಲ್ಲ, ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ
ಸಂಸ್ಕೃತಿಯಲ್ಲಿ ಏನಿದೆ, ನಾನು ಹಾಕೊಂಡ ಡ್ರೆಸ್ಸು ಗಾಗ್ರಾ ಹಾಕ್ಕೊಂಡಿದ್ದೀನಿ, ಇಲ್ಲಿ ಏನು ನಿಮಗೆ ಸಂಸ್ಕೃತಿ ಅಲ್ಲ ಅಂತ ಕಾಣಿಸ್ತು ಅಂತ ನಾನು ಮತ್ತೆ ಕ್ವೆಶ್ಚನ್ ಮಾಡಿದೆ.
ಹ್ಞೂ ಹ್ಞೂ. ಓಕೆ.
ಡಿಲೀಟ್ ಮಾಡಬೇಕು, ಟ್ರಾಲ್ ಮಾಡ್ತೀನಿ ಹಂಗೆ ಹಿಂಗೆ. ಆಮೇಲೆ ಕೆಟ್ಟ ಕೆಟ್ಟ ಪದಗಳು, ಅದು ನನ್ಗೆ ಹೇಳೋಕ್ಕೂ ಇಷ್ಟ ಆಗಲ್ಲ, ಮನೆಯವ್ರಿಗೆಲ್ಲ ಬೈದು ಗೊತ್ತಲ್ಲ, ಎಕ್ಸ್ ವೈ ಝೆಡ್ ಈ ಥರ ಎಲ್ಲ ಇತ್ತು.
ಹಾಂ. ಓಕೆ. ಹಾಂ, ಅದೇ ಅವರು ಸ್ವಲ್ಪ ಅಂಥವ್ರೆಲ್ಲ ತಂದೆ ತಾಯಿ ತುಂಬ ಬೆಲೆ ಕೊಡ್ತಾರೆ ಅಂತ ಆಯಿತು.
ಸ್ವಲ್ಪ ಹಾಂ ತುಂಬ ಬೆಲೆ ಕೊಡ್ತಾರೆ, ಯಾಕಂದರೆ ಅವ್ರ ಪೇರೆಂಟ್ಸ್ಗೆ ಏನು ಬೆಲೆ ಕೊಡ್ತಾರೆ ಅದನ್ನು ಬೇರೆ ಪೇರೆಂಟ್ಸ್ಗೆ ಬೆಲೆ ಕೊಡ್ತಾರೆ ಅಷ್ಟೇ.
ಹೌದು, ಇಲ್ಲಿ ಬೆಲೆ ಕೊಡ್ತೀವಿ. ಹೌದು ಹೌದು ಹೌದು.
ಸೊ ಅದು ನನಗೆಲ್ಲೋ ತುಂಬ ಹರ್ಟ್ ಆಯಿತು. ಬಟ್ ನಾನೇನು ಮಾಡಿದೆ, ಸರ್ ನಂದು ತಪ್ಪಿಲ್ಲದೆ ಇದ್ದಾಗ ನಾನು ಅವ್ರು ಹೇಳಿದಕ್ಕೆಲ್ಲ ಕುಣಿಯೋಕ್ಕೆ ನಾನು ಆಗಲ್ಲ, ಕುಣಿಯೋಕ್ಕಾಗಲ್ಲ, ಕುಣಿಬಾರ್ದು, ಯಾಕಂದರೆ ಮತ್ತೆ ಅಗೇನ್ ಮತ್ತೆ ಅದನ್ನೇ ಶುರು ಹಚ್ಕೊತಾರೆ.
ಹಾಂ, ಹೌದು
ಸೊ ಹಾಗಾಗಿ ನಾನೇನು ಮಾಡಿದೆ, ನನಗೆ ನನ್ನ ಫ್ಯಾಮಿಲಿ ಅಡ್ವೊಕೇಟ್ ಇದ್ದಾರೆ ಲೋಹಿತ್ ಅಂತ, ಅವ್ರಿಗೆ ಹೇಳ್ದೆ ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ಡಿಲೀಟ್ ಮಾಡೋಕ್ಕೆ ಹೇಳ್ತಿದ್ದಾರೆ ಅಂತ, ನೀವು ಯಾಕೆ ಡಿಲೀಟ್ ಮಾಡ್ತೀರಾ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಲಾಡ್ಜ್ ಮಾಡಿ ಅಂದರು.
ಹೌದು ಹೌದು. ಹ್ಞೂ ಹ್ಞೂ.
ಸೊ ನಾನೇನು ಮಾಡಿದೆ, ಯಶವಂತಪುರ ಸೈಬರ್ ಕ್ರೈಮ್ಗೆ ಹೋಗಿ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿ ಸ್ವಲ್ಪ ದೊಡ್ಡ ಇಶ್ಯೂನೇ ಆಗಿತ್ತು.
ಓಕೆ ಓಕೆ ಓಕೆ.
ಅದು ಹಾಗೆ ಒಂದು ತಿಂಗಳಿಗೆ ಟಿಕ್ಟಾಕ್ ಬ್ಯಾನ್ ಆಯಿತು ಇಂಡಿಯಾದಲ್ಲಿ. ಸೊ ಟಿಕ್ಟಾಕ್
ಅಂದರೆ ನೀವು ಅಷ್ಟು ಹೋರಾಡಿದ್ದಕ್ಕೂ ಸುಮ್ಮನೆ ವ್ಯರ್ಥ ಆಗ್ಬಿಡ್ತು ಅಂತ ಅನಿಸುತ್ತೆ ನಿಮಗೆ.
ವ್ಯರ್ಥ ಆಗ್ಬಿಡ್ತು, ವ್ಯರ್ಥ ಆಗ್ಬಿಡ್ತು.
ಹೌದು.
ಆಮೇಲೆ ಕೆಲವ್ರು ಸಾರಿ ಕೇಳಿದ್ರು. ನಾನೊಂದು ತರ್ಟಿ ಫೈವ್ I D ಮೇಲೆ ನಾನು ಕಂಪ್ಲೇಂಟ್ ಮಾಡಿದ್ದೆ. ಆ್ಯಂಡ್ ಕೆಲವ್ರು ಬಂದು ಸಾರಿ ಕೇಳಿದ್ರು.
ಓಕೆ ಓಕೆ.
ಆಮೇಲೆ ಕೆಲವರು ಎಲ್ಲ ಪೋಸ್ಟ್ಗಳನ್ನ ಕೂಡ ಡಿಲೀಟ್ ಮಾಡಿದ್ರು. ಸಿ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿರ್ಬೋದು, ಬಟ್ ಆ ಟೈಮಲ್ಲಿ ಆಗಿರೋ ಆ ಇನ್ಸಿಡೆಂಟ್ ಇದೆಯಲ್ಲ, ಅದು ನನ್ನ ಫ್ರೆಂಡ್ಸ್ ಎಲ್ಲ ನೋಡಿರ್ತಾರೆ, ನನ್ನ ಫ್ಯಾಮ್ಲಿ ನೋಡಿರ್ತಾರೆ.
ಪದಗಳು ಬಂದಿರೋದು. ಹೌದು ಹೌದು. ಫ್ಯಾಮಿಲಿ ನೋಡಿರುತ್ತೆ.
ಸೊ ಅವ್ರ ಮನ್ಸಿಗೆ ಹೆಂಗಾಗಿರುತ್ತೆ, ಅದು ಮಾಡಿದ್ರೆ ನಮ್ಮ
ಹೌದು. ಇದನ್ನೆಲ್ಲ ಹೇಗೆ ಫೇಸ್ ಮಾಡಿದ್ರಿ ನೀವು? ಓಕೆ, ಇವಾಗ ನಿಮಗೆ ಕಮೆಂಟ್ಸ್ ಬಂದಿತ್ತು, because ಇವಾಗ ನೀವು ನಿಮ್ಮನ್ನ ಬೇರೆ ಥರ ಫಾಲೋ ಮಾಡಿದಾಗೆ ಫ್ಯಾಮಿಲಿಯವ್ರು ಕೂಡ ಫಾಲೋ ಮಾಡ್ತಿರ್ತಾರೆ.
ಹ್ಞೂ
ಸೊ ನೋಡಿದ ತಕ್ಷಣ ನಿಮ್ಗೆ ಅನ್ಸುತ್ತೆ, ನಿಮ್ಮ ಮನೆ ನೋಡಿದ ತಕ್ಷಣ ಏನು ಈ ಥರ ಎಲ್ಲ ಕಮೆಂಟ್ ಬರ್ತಿದೆ, ನೀನು ಮಾಡ್ತಿರೋ ಸರಿ ಇಲ್ಲ, ನೀನೇನು ಹೋಗ್ಬೇಡ ಬಿಡು ಅನ್ನೋ ಸಿಚುವೇಶನ್ ಏನಾದ್ರು ಬಂದಿತ್ತಾ ನಿಮಗೆ?
ಖಂಡಿತವಾಗ್ಲೂ ಎಲ್ಲ ಮನೇಲೂ ಕ್ರಿಯೇಟ್ ಆಗೇ ಆಗುತ್ತೆ. ಆಮೇಲೆ ನನ್ನ ಪ್ರಾಬ್ಲಮ್ ಏನು ಅಂದರೆ, ನಾನು ನನ್ನ ಫ್ಯಾಮಿಲಿನ ಯಾರನ್ನು ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಇಟ್ಕೊಂಡಿಲ್ಲ, ಎಲ್ಲರೂ ನಾನೇ ಫಸ್ಟೇ ಬ್ಲಾಕ್ ಮಾಡಿಬಿಟ್ಟಿದ್ದೀನಿ, ಯಾರು ನೋಡ್ದಿರ ಹಂಗೆ.
ಆಗುತ್ತೆ, ಹೌದು.
ಸೊ ಅದು ಮಾಡಿದೆ.
ಓಕೆ
ಸೊ ಯಾರಿಗೂ ಈ ಕಂಪ್ಲೇಂಟ್ ಆಗಿರೋ ವಿಷಯ ಗೊತ್ತಿಲ್ಲ.
ಓಕೆ
ಯಾವಾಗ ಚಾನಲಲ್ಲಿ ಇದ್ದಲ್ಲ ಬಂತು, ಸೊ ಅವಾಗ ಮನೇಲಿ ಗೊತ್ತಾಯಿತು.
ಹ್ಞೂ ಹಾಗಾದ್ರೆ ಈ ಹಾವಳಿ ಚಾನಲ್ಗೂ ಕೂಡ ಬಂದ್ಬಿಡ್ತು ಅಂತ ಆಯ್ತು.
ಅಲ್ಲಿವರೆಗೂ ನನಗೆ ಹಾಂ ಈ ವಿಷಯ ಚಾನಲ್ ಕೂಡ ಬಂತು, ಎಲ್ಲ ಚಾನಲಲ್ಲೂ ಬಂತು.
ಓಕೆ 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 ಹಾಂ ಓಕೆ,
ಸೊ ಅವಾಗ ನಮ್ಮ ಮನೇಲಿ ವಿಷಯ ಗೊತ್ತಾಯಿತು. ನಾನು ಯಾಕಂದರೆ ಇದನ್ನು ನಾನು ಹೇಳಿ ನಮ್ಮ ಮನೆಯವ್ರಿಗೆ ಯಾಕೆ ನೋವು ಮಾಡಬೇಕು ಅಂತ.
ಅದನ್ನ ಹೇಗೆ ರಿಯಾಕ್ಟ್ ಮಾಡಿದ್ರು ಅವ್ರ ಮನೆಯಲ್ಲಿ?
ಮನೇಲಿ ನಿಜವಾಗ್ಲೂ ನಮ್ಮಮ್ಮ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು.
ಓ
ಆ್ಯಂಡ್ ನನ್ನ ಅಕ್ಕ ಇವರೆಲ್ಲ ದುಬೈಲಿರೋದು, ಅವ್ರು ಕೂಡ ಕಾಲ್ ಮಾಡಿ ಯಾಕೆ ಬೇಕು ಬೇಡ ಅದನ್ನು ಬಿಟ್ಬಿಡು ಅಂತೆಲ್ಲ ಅಂದರು.
ಹ್ಞೂ ಹ್ಞೂ
ನಾನು ಬಿಡೋಕ್ಕಾಗಲ್ಲ, ಏನಕ್ಕೆ ಅಂದರೆ ನಾನು ಅದರಿಂದ ಅರ್ನ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹೌದು.
ನಾನು ಟಿಕ್ಟಾಕಲ್ಲಿದ್ದಾಗ ಚೆನ್ನಾಗಿ ಅರ್ನ್ ಮಾಡ್ತಾ ಇದ್ದೆ. ಸೊ ನನಗೆ ಬರೋ ನಾ ಇನ್ಕಮ್ನ ನಾನು ಯಾಕೆ ಬಿಟ್ಕೊಡೋಕ್ಕಾಗತ್ತೆ, ಬಿಟ್ಕೊಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಾ ಅದನ್ನು ಇಲ್ಲ ಅದು ಹಾಗೆ ಇರಲಿ, ನಾನು ಮಾಡಲ್ಲ, ಬಟ್ ವೀಡಿಯೋಸ್ನ ಕಮ್ಮಿ ಮಾಡ್ತೀನಿ.
ಹ್ಞೂ
ಬಟ್ ನಾನು ನಾನೇನು ತಪ್ಪಾಗಿ ಅಥವಾ ಕೆಟ್ಟದಾಗಿ ಕಾಸ್ಟ್ಯೂಮ್ ಹಾಕಿಲ್ಲ.
ಹ್ಞೂ
ಒಂದು ವೇಳೆ ನಾನು ಆ ಥರ ಹಾಕಿದ್ದೀನಿ ಅಂತ ಯಾರಿಗಾದ್ರೂ ಅನ್ಸಿದ್ರೆ ಬೇಡ, ನನ್ನ ಕಾಸ್ಟ್ಯೂಮ್ ಸ್ಟೈಲ್ನೇ ಚೇಂಜ್ ಮಾಡ್ಕೊಂಬಿಡೋಣ ಅಷ್ಟೇ.
ಓಕೆ, ಒಂದು ನಿರ್ಧಾರ.
ಸೊ ಯಾವುದಾದ್ರು ಒಂದ್ರಲ್ಲಿ ಕಾಂಪ್ರಮೈಸ್ ಆಗಲೇಬೇಕಾಗತ್ತೆ, ಅದಲ್ಲ ಅಂದರೆ ಇದು.
ಹೌದು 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 ಹೌದು, because ಬೇರೆಯವ್ರ ಹತ್ರ ಆಗೋದು ಬೇರೆ, ಫ್ಯಾಮಿಲಿ ಜೊತೆ ಆಗೋದಿದೆಯಲ್ಲ ಅದು ತುಂಬ ಬೇರೆ.
ಸೊ ಹಂಗೆ ಹೇಳಿ ಹೇಳಿ ಮನೆಯವರು ಫ್ಯಾಮ್ಲಿ ಜೊತೆ ನಾವು ಏನು ಗೊತ್ತಾ, ಬೇರೆಯವ್ರಿಗೆ ಬೇರೆಯವ್ರಿಗೆ ನಾವು ಏನೇ ನಿಜ ಹೇಳಿದ್ರು ಅವರಂತೂ ನಮ್ಮನ್ನು ನಂಬಲ್ಲ.
ಹ್ಞೂ ಹೌದು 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 ಹೌದು.
ಏ ಇವ್ರು ಹಿಂಗೆ ಮಾಡಿದ್ರು ಅದಕ್ಕೋಸ್ಕರ ಜನ ಹಿಂಗೆ ಹೇಳಿದ್ರು ಅಂತಾರೆ. ಬಟ್ ಮನೆಯವ್ರಿಗೆ ಗೊತ್ತಿರುತ್ತೆ ನಾವೇನು ಅಂತ. ಸೊ ಹಾಗಾಗಿ ಮನೆಗೆ ನಾನು ಸ್ವಲ್ಪ ಕನ್ವಿನ್ಸ್ ಮಾಡಿ ಎಲ್ಲ ಮಾಡಿ ಸೊ ಎಲ್ಲ ಕೂಲ್ ಆಗೋಯ್ತು.
ಹಾಂ, ಸೊ ಅಕ್ಸೆಪ್ಟ್ ಮಾಡ್ಕೊಂಡದನ್ನ ಓಕೆ, ಇನ್ನು ಮುಂದೆ ಈ ಥರ ಆಗೋದು.
ಎಸ್ ಎಸ್ ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.